ಅಂಧ ಅಂಗವಿಕಲ ದಿಕ್ಕಿಲ್ಲದವರ ಭಾಗ್ಯ ಜ್ಯೋತಿ ಎಂಬ ಈ ಒಂದು ಗ್ರಂಥವನ್ನ ಈಗ ಲೋಕಾರ್ಪಣೆಗೊಳಿಸಲಿದ್ದಾರೆ. ನಮ್ಮ ಗ್ರಂಥಕರ್ತರಾಗಿರುವಂತಹ ಶ್ರೀ ನಮ್ಮ ಪ್ರೊಫೆಸರ್ ರಾಜು ಹಿರೇಮಠರವರು ಈ ಗ್ರಂಥವನ್ನ ರಚಿಸಿದ್ದಾರೆ. ಈ ಅಂಧ ಅಂಗವಿಕಲ ದಿಕ್ಕಿಲ್ಲದವರ ಭಾಗ್ಯ ಜ್ಯೋತಿ ಎಂಬ ಗ್ರಂಥ ಜಗದ್ಗುರು ಮಹಾಸನ್ನಿಧಿಯವರಿಂದ ಈಗ ಲೋಕಾರ್ಪಣೆಗೊಳ್ಳುತ್ತದೆ.
ಪೇಪರ್ ತೆಗೆದ್ರೆ ಎಲ್ಲಿ ಹೊರಗೆ ಹೋಗ್ತಲ್ಲ.
Joint commissioner.
ಯಾಕೆ ಬರ್ತಾ ಇಲ್ಲ ಇದು?
ಈ ಕಡೆ ಸೈಜ್ ಅಲ್ಲ ಸರ್, ನೀವು ಸರ್ಸೋದು.
ಮತ್ತೆ ಏನು ಹೋದ್ರ ಹೋಗೇ ಬಿಟ್ಟೈತಲ್ಲ ನಂಬರ್.
ಸೈಜ್ ಈ ಕಡೆ ಅಲ್ಲ ನೀವು ಸರ್ಸೋದು.
ಹ್ಞೂ.
ಮುಗೀತದ ಇಷ್ಟು ದೊಡ್ಡದ ನಾವು ಕವರ್ ಮಾಡ್ಕೋಬೇಕು ಈ ದಂಡೆ ಇದು. ಈ ಕಡೆ ಬಂದಷ್ಟು ಬಂದಷ್ಟು ಮತ್ತೆ ಅರ್ಧ ಬರ್ತದೆ.
ಇಲ್ಲಿ ನೋಡಿ ಇಲ್ಲಿ.
ನೋಡ್ರಿ, ನೀವೇ ನೋಡ್ರಿ.
ಹೋಗೇ ಬಿಟ್ಟೈತಲ್ಲ ಇಲ್ಲಿ ನಂಬರ್ ಇದು.
ಅಂದ್ರೆ ನೀವು ಆ ಕಡೆ ಸರ್ಸ್ ಮಾಡ್ರಿ ಅದನ್ನು, ಕವರ್ ಆಗಲ್ಲ ಅದು. ಇಲ್ಲಿ ಐತೆ ನೋಡ್ರಿ.
ನಂಬರ್ ಆ ಕಡೆ ಐತೆ.
ನಂಬರ್ ಈ ಕಡೆ ಐತಲ್ರಿ.
ಈ ನಂಬರ್ ಹೇಳಂತೀನಿ ನಾನು. ಈ ನಂಬರ್ ಈ ಕಡೆ ಐತೆ.
ಈ ನಂಬರ್ ಈ ಕಡೆ ಐತಲ್ರಿ.
ಹ್ಞೂ.
ನೀವು ಹೆಂಗೆ ಸರ್ಚ್ ಮಾಡ್ತೀರಿ ಇನ್ನೂ ಬರಲ್ಲ ಅದು. ಬೇಕಾದ್ರೆ ಸರ್ಚ್ ಮಾಡಿ ನೋಡ್ರಿ.
ಮತ್ತು ಇಲ್ಲಿ ಸರ್ಚ್ ಆಗ್ತದೆ.
ಹಾಂ, ಅದ್ರ ದಂಡ ಮುಗಿದು ಬರಲ್ಲ. ನಾವು ಏನೇ ಇದ್ರೂ ಚೌಕಟ್ ಮಾಡಿ ಬರೋದು ಬರ್ತದೆ. ಪೇಪರ್ ಅದು ಪೇಪರ್ ನೋಡ್ರಿ.
ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಮಹತ್ವದ ಪುಸ್ತಕ ಬಿಡುಗಡೆ ಆಯಿತು.
ಇದು ಅಷ್ಟು ಆರು ಒಂದೇ ಐತ್ರಿ ಈ ಕಡೆ. ಬರಲ್ಲ ಇದು.
ಇವತ್ತು ಅಂಧ ಅಂಗವಿಕಲ ದಿಕ್ಕಿಲ್ಲದವರ ಭಾಗ್ಯ ಜ್ಯೋತಿ ಪಂಚಾಕ್ಷರಿ ಗವಾಯಿ ಮತ್ತು ಪುಟ್ಟರಾಜ ಗವಾಯಿ ಅನ್ನೋ ಪುಸ್ತಕ.
ನೋಡ್ರಿ ಇನ್ನೊಮ್ಮೆ.
ಇದನ್ನ ರಾಜೀವ್ ಹಿರೇಮಠರು ಬರೆದಾರ.
ಹಾಂ, ಈಗ
ಕೆಲವು ಪುಸ್ತಕಗಳು
ಬರುತ್ತೆ.
ಗೋಡಂಬಿ ದ್ರಾಕ್ಷಿ ತಿಂದಂಗೆ ಸಾವಕಾಶ ತಿನ್ನಬೇಕು, ಸಾವಕಾಶ ಓದ್ಬೇಕು. ಇನ್ನು ಕೆಲವು ಚುರುಮುರಿ ತಿಂದಂಗ ಗಬಗಬ ತಿನ್ನು,
ಪೇಪರ್ ಯಾಕೆ ಬೇಕ್ರಿ ಅದು?
ಇನ್ನು ಕೆಲವು ಖೀರ್ ಕುಡ್ದಂಗ ಘಟಕ್ರ ಕುಡಿದು ಬಿಡೋದು. ಈ ಪುಸ್ತಕ ಗೋಡಂಬಿ ದ್ರಾಕ್ಷಿ ನಿಧಾನ ತಿಂದಂಗ ಓದಬೇಕಾಗಿರುವಂತ ಪುಸ್ತಕ ಇದು.
ಈ ಬರೋ ಇಷ್ಟು ಬಂದಿದೆ.
ರಾಜೀವ್ ಹಿರೇಮಠ ಈ ಸಂಸ್ಥೆಯ ಒಬ್ಬ ಅಧ್ಯಾಪಕ, ಸಂಗೀತಗಾರ, ಸಿತಾರವಾದಕ, ಪ್ರಸಿದ್ಧ ಸಿತಾರವಾದಕ.
ಜೂಮ್ ಮಾಡಿದ್ರೆ
ಚಿತ್ರ ತೆಗಿತಾರೆ. ಮತ್ತೆ ಬೆಳ್ಳಿ ಅಲ್ಲಿ ಅಕ್ಷರ ಪ್ರಿಂಟ್ ಮಾಡ್ಯಾರ.
ಇದ್ರಂತ
ಇದರಲ್ಲಿ ಪಂಚಾಕ್ಷರಿ ಗವಾಯಿಗಳ ಹುಟ್ಟಿನಿಂದ ಅವರ ಅಂತ್ಯದವರೆಗೆ ಪಂಚಾಕ್ಷರಿ ಗವಾಯಿಗಳು ಮತ್ತು ಪುಟ್ಟರಾಜ ಗವಾಯಿಗಳ ಬಗೆಗೆ ಇಂಗ್ಲಿಷು ಕನ್ನಡ ಅವತರಣಿಕೆ ಇದೆ. ಒಂದೊಂದು ಚಿತ್ರಗಳು ಕಣ್ಣನ್ನ ತೇವುಗೊಳಿಸ್ತವೆ, ಹೃದಯ ತಲ್ಲಣಗೊಳ್ಳುತ್ತದೆ. ಪಂಚಾಕ್ಷರಿ ಗವಾಯಿಗಳು ಹುಟ್ಟಿದಾಗ ಎರಡು ಮಕ್ಕಳು ಗುರುಬಸಯ್ಯ ಪಂಚಾಕ್ಷರಿ ಗದಿಗಯ್ಯ ಅವರು ಕುರುಡ್ರು. ಆಗ ಬಡತನ, ಇಂಥ ಅನೇಕ ರೋಚಕ ಪ್ರಸಂಗಗಳನ್ನ.
A4 ಆಗಿ ಬರ್ಬೇಕು, M4 ಆಗಿ ಬರ್ಬೇಕು. A4 ಆಗಿ ಬರ್ಬೇಕಂತ ಏನಿದೆ?
ಆಮೇಲೆ ಅವರ ತಂದೆ ಸಾಯ್ತಾರೆ. ಆಗ ಇವರನ್ನ ಹಾನಗಲ್ ಸ್ವಾಮಿಗಳಿಗೆ ಒಪ್ಪಿಸ್ತಾರೆ. ಹಾನಗಲ್ ಸ್ವಾಮಿಗಳು ಅವರನ್ನ ಉತ್ತರಾದಿ ದಕ್ಷಿಣಾದಿಯಲ್ಲಿ ತಯಾರು ಮಾಡ್ತಾರೆ.
ಮ್ಯಾಗ ಹಾಕ್ತಾರೆ ಅದು ಹೇಳಬೇಕು ನಾವು ತೋರಿಸಿದ್ವಿ. ಮ್ಯಾಗ ಹಾಕ್ತಾರೆ ತೋರಿಸ್ತೀವಿ.
ಈ ಹಿನ್ನೆಲೆಯಲ್ಲಿ ಆಶ್ರಮದ ಕಥೆ ರೋಚಕ. ಇದರಲ್ಲಿ ನಮ್ಮ ರಾಜೀವ್ ಪಂಚಾಕ್ಷರಿಗಳ ಕೊನೆಗೆ ಧಾರವಾಡದಲ್ಲಿ ಹಾಡುವಾಗ ರಕ್ತವಾಂತಿ ಆಗ್ತದೆ. ಅದೆಲ್ಲ ಚಿತ್ರ ಸಹಿತವಾಗಿ ಇದರಲ್ಲಿದೆ. ಓದುದರೆ ಬಹಳ ಹೃದಯ ಕಳಮಲಗೊಳ್ಳುತ್ತದೆ, ಎಷ್ಟು ಕಷ್ಟಪಟ್ರಲ್ಲಪ್ಪ ಅಂತ ಹೇಳಿ.
ಇದು ಡ್ರೆಸ್ಸಿಂಗ್ ಮಾಡೋದು.
ಅದಕ್ಕಾಗಿ ಇಂಥ ಪುಸ್ತಕ ಪ್ರತಿಯೊಬ್ಬರು ಮನೆಗಳಲ್ಲಿರ್ಬೇಕು. ಹೆಂಗ ವಾಚ್ ಇದ್ರೆ ಟೈಮ್ ಇದ್ದಂಗ, ಹಂಗ ಈ ಪುಸ್ತಕ ನಿಮ್ ಮನ್ಯಾಗಿದ್ರೆ ವೀರೇಶ್ವರ ಪುಣ್ಯಾಶ್ರಮ ಇದ್ದಂಗ ಮನ್ಯಾಗ. ಅಟ್ ಚಲೋದ ಈ ಪುಸ್ತಕ.
ಲೆಕ್ಕ ಮಾಡ್ತಾರೆ ಕಡಿಮೆ.
ಸಿಸಿಟಿವಿಯಲ್ಲಿ ಕಾಣಿಸಿದ್ದು.